ಎಲ್ರಿಗೂ ನಮಸ್ಕಾರ. ಕಾರ್ಯಕ್ರಮದಲ್ಲಿ ಹೇಳಿದ್ರಿ, ಮಾಟ ಮಂತ್ರ ಮಾಡೋನಿಗೆ ಹೆದರಬೇಕಾಗಿಲ್ಲ, ಮಾಡಿಸೋನಿಗೆ ನಾವು ಹೆದರಬೇಕು ಅಂತ ಹೇಳಿದ್ರಿ. ನಾವು ಅಂದ್ಕೊಳ್ತೀರಿ ಯಾರು ಮಾಡಿಸ್ತಾರೆ ಗುರುಗಳೇ ಅಂತಕ್ಕಂಥದ್ದು ಮಾಟ ಮಂತ್ರ ಅಂತ ಹೇಳಿದ್ರೆ ನಮ್ಮ ಹತ್ತಿರದಲ್ಲಿ ಇರ್ತಕ್ಕಂಥವ್ರೇ ಮಾಡಿಸ್ತಕ್ಕಂಥದ್ದು ಸಾಧ್ಯ ಆಗುತ್ತೆ ಮಾಟ ಮಂತ್ರ. ಎಲ್ಲೋ ದೂರದಲ್ಲಿ ಕೂತ್ಕೊಂಡು, ಯಾವುದೋ ಒಂದು ದೇಶದಲ್ಲಿ ಕೂತ್ಕೊಂಡು, ಎಲ್ಲೋ ಬೆಟ್ಟದಲ್ಲಿ ಕೂತ್ಕೊಂಡು ನಮಗೆಲ್ಲ ಮಾಟ ಮಂತ್ರ ಮಾಡೋದಕ್ಕೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ಹೇಳ್ತೀರಿ ಯಾಕೆ ಅಂತಕ್ಕಂಥದ್ದು. ನೋಡಿ, ಈಗ ನಮ್ಮ ಮೇಲೆ ಪ್ರಯೋಗ ಮಾಡಬೇಕು ಅಂತ ಒಬ್ಬ ಮಾಟ ಮಂತ್ರಗಳು ಅಥವಾ ನಮ್ಮ ಶತ್ರುಗಳು ಅಂದ್ಕೊಂಡಿರ್ತಾರೆ. ಆಗ ನಮ್ಮ ವಸ್ತುಗಳನ್ನು ಕಲೆಕ್ಟ್ ಮಾಡ್ತಾರೆ, ವಸ್ತುಗಳನ್ನು ಶೇಖರಣೆ ಮಾಡ್ತಾರೆ. ಅದು ಯಾವ್ಯಾವ ವಸ್ತುಗಳು? ಕೆಲವರು ನೋಡಿ ಹಿರಿಯರು, ಹೇಯ್ ಉಗುರು ಕಟ್ಟಿದ್ದು ಮಾಡಿದ ಕೂಡಲೇ ತುಳಿಯೋ ದಾರಿಯಲ್ಲಿ ಹಾಕ್ಬೇಡ, ಹುಷಾರು, ಎಲ್ಲಾದರೂ ತೊಗೊಂಡೋಗಿ ಒಂದು ಹಳ್ಳದಲ್ಲಿ ಹಾಕು ಅಥವಾ ಒಂದು ಸೊಂದಿಯಲ್ಲಿ ಹಾಕಿ ಮುಚ್ಚು, ಮಣ್ಣಲ್ಲಿ ಹಾಕು ಅಂತ ಹೇಳ್ತಿದ್ರು. ನಾವು ಕತ್ತರಿಸಿದಂಥ ಉಗುರುಗಳನ್ನು ಕಲೆಕ್ಟ್ ಮಾಡ್ಕೊತಾರೆ ನಮ್ಮ ಎದುರಾಳಿಗಳು. ಮಾಟ ಮಂತ್ರ ಮಾಡ್ತಕ್ಕಂಥ ಎದುರಾಳಿಗಳು ಉಗುರನ್ನು ಕಟ್ ಮಾಡ್ಕೊತಾರೆ. ಮತ್ತು ನೋಡಿ, ನಮ್ಮ ಹಿಂದಿನ ಪೂರ್ವಜರು ಹೇಳ್ತಿರೋರು, ಹಳಬರು ಹಿರಿಯರು, ಹೇಯ್ ಎಲ್ಲಾದರೂ ಹೊರಗಡೆ ಹೋಗ್ಬೇಕಿದ್ರೆ ಚಪ್ಪಲಿ ಹಾಕ್ಕೊಂಡು ಹೋಗು, ಹಾಗೆ ಬರೀ ಕಾಲಲ್ಲಿ ಓಡಾಡಬೇಡವೋ ಅಂತ. ಅದಕ್ಕೆ ಎರಡು ಉದಾಹರಣೆಗಳು. ಕೆಲವರು ವಿಷ ಜಂತು ಮುಳ್ಳುಗಳು ತುಳಿತಾರೆ, ಮತ್ತು ಮುಳ್ಳುಗಳಿರುತ್ತೆ, ವಿಷ ಶೇಖರಣೆ ಮಾಡಿರ್ತಕ್ಕಂಥ ಮುಳ್ಳುಗಳಿರ್ತವೆ, ಅದೇನಾದರೂ ಕಾಲಿಗೆ ಚುಚ್ಕೊಂಡಾಗ ತೊಂದರೆ ಆಗುತ್ತೆ ಅಂತಕ್ಕಂಥ ಉದಾಹರಣೆ ಒಂದಿತ್ತು. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ, ಬರೀ ಕಾಲನ್ನು ಹೊಡೆದಾಗ ಆ ಕಾಲು ನಾವು ತುಳಿದಿರ್ತೀರಲ್ಲ, ಆ ಕಾಲು ಧೂಳಿನ ಮಣ್ಣು ಕೂಡ ಅವರು ಕಲೆಕ್ಟ್ ಮಾಡ್ತಕ್ಕಂಥದ್ದು ಈ ಮಾಟ ಮಂತ್ರ ಮಾಡ್ತಕ್ಕಂಥವ್ರು. ಮತ್ತು ನಂತರ ಇನ್ನೊಂದು, ಈ ತಲೆ ಬಾಚುವಾಗ ನಾವು ಸ್ನಾನವನ್ನು ಮಾಡಿ ತಲೆ ಬಾಚುವಾಗ ಕೂದಲೆಲ್ಲೂ ಉದುರಿಸ್ಬೇಡ, ಎಲ್ಲ ಕಡೆ ಉದುರಿಸ್ಬೇಡ ನೀನು ಓಡಾಡ್ಕೊಂಡು ಅಂತ ಹೇಳ್ತಿದ್ರು. ಆ ಕೂದಲನ್ನು ಕೂಡ ಅವರು ಕಲೆಕ್ಟ್ ಮಾಡ್ಕೊತಾರೆ. ಕಲೆಕ್ಟ್ ಮಾಡಿಕೊಂಡು ಆ ಮಂತ್ರಕ್ಕೆ. ಮತ್ತು ಇನ್ನೊಂದು ವಿಶೇಷ ಅದು ನಾವು ಆವಾಗಲೇ ಹೇಳಿದ್ರೆ ಹತ್ತಿರ ಇರೋರು ಮಾತ್ರ ಇದು ಮಾಡ್ತಕ್ಕಂಥದ್ದು, ಮಾಡಿಸ್ತಕ್ಕಂಥವ್ರು ಅಂತ ಹೇಳಿದ್ರಿ. ನಾವು ಒಕ್ಕಳು ಅಂತ ಹೇಳ್ತೀರಿ, ಆ ಒಕ್ಕಳಲ್ಲಿರ್ತಕ್ಕಂಥ ಕಸವನ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ಪ್ರಯೋಗ ಮಾಡ್ತಕ್ಕಂಥದ್ದು. ಮತ್ತು ಕೆಲವ್ರು ನೋಡಿ ಆ ಕಿವಿಯಲ್ಲಿ ಕ್ಲೀನ್ ಮಾಡಿರ್ತಾರಲ್ಲ, ಅದು ತುಂಬ ಡೇಂಜರಸ್ ಪ್ರಯೋಗ. ಅದು ಆ ಪ್ರಯೋಗಗಳ ಬಗ್ಗೆ ನಾವು ಮುಂದಿನ ಕಾರ್ಯಕ್ರಮದಲ್ಲಿ ತಿಳಿಸ್ತಾ ಹೋಗ್ತಿದ್ದೀವಿ. ಕೆಲವ್ರು ನೋಡಿ ಈಗಿನ ಕಾಲದಲ್ಲಿ ಬಡ್ಸ್ ಅಂತಕ್ಕಂಥದ್ದು ಎಲ್ಲೇ ತೋಡೋದು ಬಿಸಾಕೋದು, ತೋಡೋದು ಬಿಸಾಕೋದು ಮಾಡ್ತಾರೆ. ತುಂಬ ಡೇಂಜರ್ ಕೆಲಸ ಅದು. ಮಾಂತ್ರಿಕರಿಗೆ ಸಿಕ್ಕಿದ್ರೆ ಇಮ್ಡಿಯೇಟಾಗಿ ಪ್ರಯೋಗ ನಡೆಸ್ತಕ್ಕಂಥದ್ದು ಮಾಡ್ತಾರೆ. ಹಿಂದಿನ ಕಾಲದಲ್ಲಿ ಗುಗ್ಗಿ ಕಡ್ಡಿ ಅಂತಕ್ಕಂಥದ್ದು, ಅದಕ್ಕೆ ಗುಗ್ಗಿ ಕಡ್ಡಿನ ತೆಗೆದುಕೊಳ್ಳೆ ಕೊಳೆನ ಕ್ಲೀನ್ ಮಾಡಿ ಒಂದು ಉಪಾಯ, ಒಂದು ಜೋಪಾನವಾಗಿರ್ತಕ್ಕಂಥ ಜಾಗದಲ್ಲಿ ಇಟ್ಟಿರ್ತಾ ಇದ್ರು. ಅದು ಅವ್ರ ಮನೇಲಿರೋದವ್ರಿಗೆ ಮಾತ್ರ ಗೊತ್ತಿರ್ತಿತ್ತು, ಅದೊಂದು ರಹಸ್ಯವಾಗಿ ಇಟ್ಟಿರ್ತಾಯಿದ್ರು. ಮತ್ತು ಆ ಕೂದಲುಗಳನ್ನೆಲ್ಲ ಕಲೆಕ್ಟ್ ಮಾಡಿ ಒಂದು ಕವರಲ್ಲಿ ಹಾಕಿ ಗುಡ್ಡೆ ಹಾಕಿ ಯಾರ ಕೈಲೂ ಸಿಗದಿರೋ ಮಚ್ಚಿಡ್ತಾಯಿದ್ರು. ಆ ಕೂದಲುಗಳನ್ನ ಮಾರೋದು ಕೂಡ ಮಾಡ್ತಿದ್ರು. ಆ ರೀತಿ ನಾವು ಹೆಂಗೆ ಮಾಡ್ಬೋದು, ಮಾರೋದು ಕೂಡ ಮಾಡ್ತಿದ್ರು ಅಂತ ನಮ್ಮನ್ನು ನಾವು ಹೆಂಗೆ ಮಾಡ್ಬೋದು, ಏನು ಗುರುಗಳೇ ಅದನ್ನು ಮಚ್ಚಿಡೋಂಥದ್ದೇನಿತ್ತು ಅಂತ ಅದನ್ನು ಕೂಡ ಮಚ್ಚಿಡ್ತಕ್ಕಂಥದ್ದು ಮಾಡ್ತಿದ್ರು.
ನಂತರ ಈ ಇಷ್ಟು ವಸ್ತುಗಳು ಮತ್ತು ನಾವು ಉಟ್ಟಿರ್ತಕ್ಕಂಥ ಬಟ್ಟೆ, ನಾವು ತೊಟ್ಟಿರ್ತಕ್ಕಂಥ ಬಟ್ಟೆ ಏನಿದೆಯೋ ಅದು ಕೂಡ ಬಿಚ್ಚಿ ಕೂಡಲೇ ಒಗೆಯೋದಕ್ಕೆ ಹಾಕಬೇಕು. ಇಲ್ಲಂದರೆ ಅಲ್ಲಿ ಬಿಸಾಕಂತಕ್ಕಂಥದ್ದು. ಒಳ ಉಡುಪುಗಳು ನಮ್ಮದು ಏನಿರ್ತೋ ಅದನ್ನು ಕೂಡ ಒಗೆದೇ ಬಿಸಾಕಿರ್ತಕ್ಕಂಥದ್ದು, ಅದನ್ನು ಕೂಡ ಕಲೆಕ್ಟ್ ಮಾಡ್ಕೊಬೇಕಾಗತ್ತೆ. ಅದನ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ಇನ್ನೂ ಹಲವಾರು ಒಂದು ವಸ್ತುಗಳನ್ನು ಮತ್ತು ನಾವು ಮೂತ್ರ ವಿಸರ್ಜನೆ ಮಾಡಿರ್ತಕ್ಕಂಥ ಜಾಗವನ್ನು ಕೂಡ ಅವರು ಕಲೆಕ್ಟ್ ಮಾಡಿಕೊಂಡು ಅದಕ್ಕೆಲ್ಲ ಕಲೆಕ್ಟ್ ಮಾಡಿಕೊಂಡು ವಿಧಾನಗಳು ಮುಂದಿನ ಕಾರ್ಯಕ್ರಮದಲ್ಲಿ ಹೇಳ್ತೀರಿ. ಅದೆಲ್ಲ ಕಲೆಕ್ಟ್ ಮಾಡ್ಕೊಂಡು ಮಾಟ ಮಂತ್ರ ಕೈಗೆ ಸಿಕ್ಕಿದಾಗ ಮಾತ್ರ ನಮ್ಮ ಮೇಲೆ ಪ್ರಯೋಗ ನಡೀತಕ್ಕಂಥದ್ದು. ಇಷ್ಟನ್ನು ನಾವು ಜೋಪಾನ ಮಾಡಿಕೊಂಡ್ರೆ ಯಾರೇ ಒಬ್ಬರು ಕೂಡ ಯಾರೇ ಆಗ್ಬೋದು, ಅವರು ನಮ್ಮಗಳ ಮೇಲೆ ಪ್ರಯೋಗ ನಡೆಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.